ಡ್ಯಾನ್ಸ್ ಮಾಡೋದ್ ಮಾಡ್ದೆ ತಿಕ್ಕೋಬೇಕಾಯ್ತು ತಾನೆ, ರೈಟ್ಗೆ ಏನಕ್ಕೆ ಬಂದೆ ತಿರ್ಗಾ? I hurt my leg also little. Fuck.
ನೀನು ಯೂಲು ಅವ್ರಿಗೆ ಫೋನ್ ಮಾಡ್ಬಿಟ್ಟು ಥರ್ಡ್ ಪಾರ್ಟಿ ಇನ್ಶೂರೆನ್ಸ್ ಕೊಡ್ಸು ಹಂಗಿದ್ರೆ ಅಂತ ಹೇಳಿದೆ. ಅವ್ರಿಗೆ ಫೋನ್ ಮಾಡಿದ್ರೆ ಥರ್ಡ್ ಪಾರ್ಟಿ ಇನ್ಶೂರೆನ್ಸೇ ಇಲ್ಲ ಅಂತ ಅಂದ್ಬಿಟ್ರು. ನಂಗೆ ಎಸ್ಟಿಮೇಷನ್ ಗೊತ್ತಾಗೋಬೇಕು ಎಷ್ಟು ಡ್ಯಾಮೇಜ್ ಆಗಿದೆ ಅಂತ ಅಂದ್ಬಿಟ್ಟು ಅಂತ ಹೇಳಿದ್ರೆ ಅವ್ರು ಕೊಟ್ಟಿದ್ದ estimation two point two five lakhs.
ಅಂತ ಕೇಳ್ತವ್ರೆ, ಒಂದು ಆಕ್ಸಿಡೆಂಟ್ ಆಗಿದೆ ಅಂತ ಹೇಳು ಗಾಡಿ.
ಸಿ, ಇಂಥ ಗಾಡಿಗಳನ್ನೆಲ್ಲ ಬೆಂಗಳೂರಲ್ಲಿ ಬಿಡಬಾರ್ದು ಗುರು. ಒಂದ್ ಹೆಲ್ಮೆಟ್ಟು ಹಾಕೊಳ್ಳಲ್ಲ ಸರಿಗೆ, ಹಾಕೊಂಡ್ ಮಧ್ಯದಲ್ಲಿ ಸುಮ್ಮನೆ ಎಳೆದ್ಬಿಟ್ಟ ಗಾಡಿನ. ನೋಡಿ ಎಷ್ಟು ಡ್ಯಾಮೇಜ್ ಆಗಿದೆ ನನಗೆ ಇವಾಗ. ಫಸ್ಟ್ ಸರ್ವಿಸ್ ಮಾಡ್ಕೊಂಡ್ ಬರ್ತಾ ಇದ್ದೀನಿ, ಹಾಳು ಮಾಡ್ಬಿಟ್ಟ
ಎಲ್ಲ ಸಂಪಾದನೆಗೆ ಮಾಡೋದು ಅವೆಲ್ಲ ಏನ್ ಮಾಡತ್ತೀರ?
ಸರ್. ಸಂಪಾದನೆಗೆ ಅಂತ ಅಂದ್ಬಿಟ್ಟು ಬೇರೆಯವ್ರ ಜೀವನ ಹಾಳು ಮಾಡ್ಬಿಡೋದಾ? ಹಾ,
ಮಕ್ಕಳವ್ರು ಹಂಗೆ ಯೂಸ್ ಮಾಡ್ತಾರೆ ವಾರಕ್ಕೆ ಸಾವಿರದ ಐದು
ಅಲ್ಲ, ಖಾಲಿ ರೋಡು, ಖಾಲಿ ರೋಡಿಗೆ ಅಂತ ರೈಟ್ಗೆ ಎಳೆದ್ಬಿಡೋದ ಸುಮ್ನೆ?
ಈ ತರ ಮಧ್ಯ.
ಟರ್ನ್ ಇರೋದು ಎಲ್ಲಿ? ಅಲ್ಲಿ ತಾನೇ ಟರ್ನ್ ಇರೋದು. ಇಲ್ಲಿ ಮಧ್ಯದಲ್ಲಿ ನುಗ್ಗೋ ಅಂತದ್ದು ಏನಿತ್ತು ಬುದ್ಧಿ? I hurt my leg also little. Fuck man, shit. I have captured all the ಇದು ಏನೇನು ಕಾಂಪೊನೆಂಟ್ಸ್ ಬಿದ್ದೋಗಿತ್ತು ಎಲ್ಲ ರೋಡಲ್ಲಿ ಹೋಗಿ ಎತ್ಕೊಂಡ್ಬಂದು ಬ್ಯಾಗಲ್ಲಿ ಇಟ್ಕೊಂಡಿದ್ದೀನಿ. ಫಕ್. ನಾನು ಸ್ವಿಗ್ಗಿಯನ್ನು ಕೂರಿಸ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದೀನಿ ಶೋರೂಮ್ಗೆ. ಶಿಟ್. ಖಾಲಿ ರೋಡಲ್ಲಿ ಏನಕ್ಕೋ ಕಚರ ಬುದ್ಧಿ ಎಳೆಯೋದಿತ್ತು. ಹೇಳಿ, ಇನ್ನು ಏನು ಕೇಳಿದೆ ಹೇಳು. ಫಸ್ಟ್ ಆಫ್ ಆಲ್ ಗಾಡಿನ ನಿಂದೆ ತಪ್ಪು ಹೌದು, ಮತ್ತಿನ್ನೇನು? ನಾಳೆ ತಗೊಂಡ್ ದೇವಸ್ಥಾನಕ್ಕೆ ಹೋಗೋದೆಲ್ಲ ಇತ್ತು ಗೊತ್ತಾ ಗಾಡಿನ. ಥತ್. ಎಲ್ಲಿಂದ ಬಂದಿರೋದು? ಆ, ಯಾದಗಿರಿನ? ಅಳೋದಲ್ಲ ಮಾಡೋದೆಲ್ಲ ಮಾಡ್ಬಿಟ್ಟು ಅದ್ ಏನಕ್ಕೆ ಖಾಲಿ ರೋಡಲ್ಲಿ ಏನಕ್ಕೆ ಎಳೆಯೋದಿತ್ತು ಅಂತ ನಂಗೆ ಅರ್ಥನೇ ಆಗಲ್ಲ. ಒಂದ್ ಇಂಡಿಕೇಟರ್ ಇಲ್ಲ, ಏನೂ ಇಲ್ಲ. ನೋಡಿ ಇವಾಗ ನಾನು ಇಂಡಿಕೇಟರ್ ಆಗ್ತಾ ಇಲ್ವಾ? ಆ ಕಡೆ ಈ ಕಡೆ ಹೋಗ್ಬೇಕಾದ್ರೆ ಇಂಡಿಕೇಟರ್ ಆಗ್ತಾ ಇಲ್ವಾ ನಾನು? ಮತ್ತ ನೀನ್ ಆ ಕಡೆ ಹೋಗ್ತೀಯ ಅನ್ಕೋಬೇಕಾ, ಈ ಕಡೆ ಅನ್ಕೋ ಹೋಗಿ ಮಧ್ಯದಲ್ಲಿ ಡ್ಯಾನ್ಸ್ ಮಾಡ್ತೀಯ ಹಿಂಗೆ? ಡ್ಯಾನ್ಸ್ ಮಾಡೋದ್ ಮಾಡ್ದೆ ತಿಕ್ಕ ಮುಚ್ಕೊಂಡ್ ಲೆಫ್ಟ್ ಹೋಗ್ಬೇಕಾಯ್ತು ತಾನೆ, ರೈಟ್ಗೆ ಏನಕ್ಕೆ ಬಂದೆ ತಿರ್ಗಾ? ಎಷ್ಟ್ ಖರ್ಚಾಗುತ್ತೆ ಅದೆಲ್ಲ ನೋಡೋಣ ತಡಿ. ಇವಾಗ ಖರ್ಚು ನೀನ್ ಯಾರು, ನಿನ್ ರಿಲೇಟಿವ್ಸ್ ಯಾರಿದ್ದಾರೆ ಖರ್ಚ್ಬಿಟ್ಟು ಕೊಡ್ಸ ಅಷ್ಟೇ, ನಂಗೆ ನಂಗೆ ಗೊತ್ತಿಲ್ಲ.
ಸೊ ಒಂಚೂರು ಬ್ಯಾಕ್ ಸ್ಟೋರಿ ಕೊಡ್ತೀನಿ ಇಲ್ಲಿ ಏನಾಯ್ತು ಅಂತ. ಆಮೇಲೆ ಆರಾಮಾಗಿ ಸ್ಲೋ ಬರ್ತಾ ಇದ್ದೆ. ಹೆಚ್ ಎಸ್ ಆರ್ ಲೇಔಟ್ ಹತ್ರ ಒಂದು ಹಂಪ್ ಬರುತ್ತೆ. ಹಂಪ್ ಆದ್ಮೇಲೆ ನೆಕ್ಸ್ಟ್ ಸ್ವಲ್ಪ ದೂರದಲ್ಲೇ ಒಂದು ಸಿಗ್ನಲ್ ಇದೆ. ಇಲ್ಲಿಂದ ಅಲ್ಲಿ ಡಿಸ್ಟೆನ್ಸ್ ಏನು ಸ್ಪೀಡು ಮಾಡೋಕ್ಕಾಗಲ್ಲ, ಏನು ಮಾಡೋಕ್ಕಾಗಲ್ಲ. That is why the injury is only so less. ನನ್ನ ಕಾಲ್ ಫುಲ್ ಎತ್ತಕ್ ಆಗ್ತಾ ಇಲ್ಲ, ಸಿಕ್ಕಾಪಟ್ಟೆ ನೋವ್ತಾ ಇದೆ. ಸೊ ಏನಾಯ್ತು ಅಂತ ಹೇಳಿದ್ರೆ, ಮಧ್ಯದ ರೋಡಲ್ಲಿ ಇದ್ದೀನಿ, ಅವನು ಫುಲ್ ಲೆಫ್ಟ್ ಲೈನಲ್ಲಿ ಇದ್ದಾನೆ. ಸಡನ್ ಆಗಿ ರೈಟ್ ಲೈನಿಗೆ ಬಂದ್ಬಿಟ್ಟ. ರೈಟ್ ಲೈನಿಗೆ ಬಂದಿದ್ದು ನಾನು ಬ್ರೇಕ್ ಹೊಡೆದ್ಬಿಟ್ಟು ಹಾರ್ನ್ ಹೊಡೆದಿದ್ದು ನೋಡಿ ಹೆದರ್ಕೊಂಡು ಅವನು ಡ್ಯಾನ್ಸ್ ಮಾಡ್ಬಿಟ್ಟು ಕನ್ ಕಂಪ್ಲೀಟ್ ಆಗಿ ರೈಟಿಗೆ ಬಂದು ನಾನು ಸ್ಟ್ರೀಟ್ ಟ್ರಿಪಲ್ ಗುದ್ದೇ ಬಿಟ್ಟ.
ಎಷ್ಟು ಬ್ರೇಕ್ ಹಾಕಿದ್ರು ಏನ್ ಮಾಡಿದ್ರು ಅವಾಯ್ಡ್ ಮಾಡೋಕ್ಕಾಗ್ಲಿಲ್ಲ, ಗುದ್ದ. And I stop the bike on the side of the road. ನೀವು ಅದನ್ನೆಲ್ಲ ವಿಡಿಯೋದಲ್ಲಿ ಆಲ್ರೆಡಿ ನೋಡಿದೀರ. ಆ ಹುಡುಗ ಯೂರೋದಲ್ಲಿ ಬಂದು ಗುದ್ದಿದ್ದು ಅವನೇ ಅಕ್ಸೆಪ್ಟ್ ಮಾಡ್ದ, ನಂದೇ ತಪ್ಪದು ಅಂತ ಅಂದ್ಬಿಟ್ಟು. ಅದಕ್ಕೆ ನಾನು ಇಮಿಡಿಯೇಟ್ ಕೇಳಿದ ಅಷ್ಟೇನೆ, ರೋಡಲ್ಲೇನೆ ನೀನು ಯೂರೋ ಅವ್ರಿಗೆ ಫೋನ್ ಮಾಡ್ಬಿಟ್ಟು ಥರ್ಡ್ ಪಾರ್ಟಿ ಇನ್ಶೂರೆನ್ಸ್ ಕೊಡ್ಸು ಹಂಗಿದ್ರೆ ಅಂತ ಹೇಳಿದೆ. ಅವ್ರಿಗೆ ಫೋನ್ ಮಾಡಿದ್ರೆ ಥರ್ಡ್ ಪಾರ್ಟಿ ಇನ್ಶೂರೆನ್ಸೇ ಇಲ್ಲ ಅಂತ ಅಂದ್ಬಿಟ್ರು. ಆಮೇಲೆ ಸ್ವಿಗ್ಗಿಗೆ ಫೋನ್ ಮಾಡು ಅಂತ ಹೇಳಿದೆ. ಸ್ವಿಗ್ಗಿಗೆ ಫೋನ್ ಮಾಡಿದ್ರೆ ನೀನು ಇವಾಗಿನ ಒಂದು ಕಪಲ್ ಆಫ್ ವೀಕ್ಸ್ ಅಲ್ಲಿ ಜಾಯ್ನ್ ಆಗಿದ್ಯಾ, ನಿನಗೆ ನಾವು ರೆಸ್ಪಾನ್ಸಿಬಿಲಿಟಿ ತಗೊಳಕ್ಕಾಗಲ್ಲ ಅಂತ ಅವರು ಕಟ್ ಮಾಡಿದ್ರು. ಆಯ್ತು, ನೀನು ರೆಫರಲ್ ಮ್ಯಾನೇಜರ್ಗೆ ಫೋನ್ ಮಾಡೋ, ನಿಂಗೆ ಯಾರೊಬ್ರು ರೆಫರ್ ಮಾಡಿರ್ತಾರ ಅಂತ ಹೇಳಿದ್ರೆ ಅವ್ರಿಗೆ ಆಕ್ಸಿಡೆಂಟ್ ಆಯ್ತು ಅಂತ ಹೇಳಿದ ತಕ್ಷಣ ಇವ್ರ ನಂಬರೇ ಬ್ಲಾಕ್ ಮಾಡ್ಬಿಟ್ರು. ಇವಾಗ ನಾನು ಏನ್ ಮಾಡ್ಬೇಕಿದ್ದ ಸಿಚುವೇಶನ್ ಅಲ್ಲಿ? ಅದಕ್ಕೆ ನಾನು ಅವ್ನಿಗೆ ಹೇಳಿದೆ, ಗಾಡಿ ಹತ್ತು ನೀನು, ನಾವು ಶೋರೂಮ್ಗೆ ಹೋಗ್ಬೇಕು, ಅಲ್ಲೋಗಿ ಕುತ್ಕೊಂಡು ನಾವು ಏನಂತ ಡೀಲ್ ಮಾಡೋಣ, ನಂಗೆ ಎಸ್ಟಿಮೇಷನ್ ಗೊತ್ತಾಗೋಗ್ಬೇಕು ಎಷ್ಟು ಡ್ಯಾಮೇಜ್ ಆಗಿದೆ ಅಂತ ಅಂದ್ಬಿಟ್ಟು. ಅಂತ ಹೇಳಿದ್ರೆ ಅವ್ರು ಕೊಟ್ಟಿದ್ದ estimation two point two five lakhs. ಆ ಡ್ಯಾಮೇಜಸ್ ಏನೇನು ಡ್ಯಾಮೇಜಸ್ ಆಗಿದೆ ಅನ್ನೋದಕ್ಕೆ ರೇಡಿಯೇಟರ್ ಬೆಂಡ್ ಆಗೋಗಿದೆ, ಸಸ್ಪೆನ್ಷನ್ ಏನೋ ಹಾಳಾಗಿದೆ, ಇರೋ ಬರೋ ಪ್ಲಾಸ್ಟಿಕ್ ಪಾರ್ಟ್ಸ್ ಲೆಫ್ಟ್ ಅಲ್ಲೆಲ್ಲ ಹೊಡೆದೋಗ್ಬಿಟ್ಟಿದೆ ಅವನದು ಗಾಡಿ ಹೆಂಗ್ ತಂದು ಗುದ್ದಿದ್ದಕ್ಕೆ. ಸೊ ಅವ್ನಿಗೆ ಅದನ್ನ ತೋರಿಸ್ದೆ ನಾನು, ಹೇಳ್ದೆ ಇಷ್ಟು ಎಸ್ಟಿಮೇಷನ್ ಅಂದಿದ ತಕ್ಷಣ ಅವ್ನ್ ಫುಲ್ ಹೆದರ್ಕೊಂಡು ಅಳೋದು, ನಾಟಕ ಗಿಟ್ಕ ಎಲ್ಲ ಶುರು ಮಾಡ್ಬಿಟ್ಟ. ಹಾ, ನಿಮ್ ಇನ್ಶೂರೆನ್ಸ್ ಇದೆಯಲ್ಲ, ನೀವು ಕ್ಲೈಮ್ ಮಾಡ್ಕೊಳ್ಳಿ, ಅದ್ರಲ್ಲಿ ಏನಿದೆ ಅಂತ ಅಂದ್ಬಿಟ್ಟು ಅವ್ನ ಫ್ರೆಂಡ್ಸ್ನೆಲ್ಲಾನು ಕರೆಸ್ಬಿಟ್ಟು ಅವರೆಲ್ಲ ಅದೇ ಹೇಳ್ತಾ ಇದಾರೆ, ಸರ್ ನಿಮ್ ಗಾಡಿಗೆ ಇನ್ಶೂರೆನ್ಸ್ ಇಲ್ವಾ, ನೀವೇ ಕ್ಲೈಮ್ ಮಾಡ್ಕೊಳ್ಳಿ, ತಪ್ಪಾಗೋದಾಗತ್ತೆ, ಏನ್ ಮಾಡಕ್ಕಾಗತ್ತೆ ರೋಡಲ್ಲಿ ಅಂತ ಹೇಳ್ತಾ ಇದಾರೆ. ಇದಕ್ಕೆ ನನಗೆ ಕೋಪ ಬರುತ್ತೋ ಇಲ್ವಾ ಹೇಳಿ? ಈ ಇಂಥ ಸಿಚುವೇಶನ್ ಅಲ್ಲಿ ನಾನೇನು ತಪ್ಪು ಮಾಡಿದೆ, ಆ ಹುಡುಗ ತಪ್ಪು ಒಪ್ಕೊಂಡು, ಎಲ್ಲರೂ ಅಕ್ಕಪಕ್ಕ ತಪ್ಪು ಒಪ್ಕೊಂಡು, ಇಲ್ಲ ನಾವೇನು ಮಾಡೋಕ್ಕಾಗಲ್ಲ ಅಂತ ಬಿಟ್ಬಿಟ್ರೆ ಕಾಂಪನ್ಸೇಷನ್ ಯಾರು ಕೊಡ್ತಾರೆ ಇಂಥ ಟೈಮಲ್ಲಿ? ನಾನು ಏನಕ್ಕೆ ನಂದು ಇನ್ಶೂರೆನ್ಸ್ ಕ್ಲೈಮ್ ಮಾಡ್ಕೊಂಡು ನಂದು ನೋ ಕ್ಲೈಮ್ ಬೋನಸ್ ಇರ್ಲಿ ಇಲ್ಲ ಏನಾದ್ರೂ ಇರ್ಲಿ, ನಾನು ಏನಕ್ಕೆ ಲಾಸ್ ಮಾಡ್ಕೋಬೇಕು? ಇದ್ರ ಮಧ್ಯದಲ್ಲಿ ಇನ್ನೊಂದು ಶಾಕಿಂಗ್ ನ್ಯೂಸ್ ಏನು ಅಂತ ಹೇಳಿದ್ರೆ, ನಂದು ರೀಸೆಂಟ್ ಆಗಿ ಆನಿವರ್ಸರಿ ರಿಂಗ್ ಅಂತ ಮಾಡಿಸಿದ್ದೆ. ನಿಮ್ಗಿರೋ ಇವಾಗಿರೋ ಗೋಲ್ಡ್ ಪ್ರೈಸ್ ಗೊತ್ತು ನಿಮ್ಗೆ. ಮೊನ್ನೆ ಮೊನ್ನೆ ಏಪ್ರಿಲ್ ಮಾಡಿಸಿರೋ ಒಂದು ಲಕ್ಷದ ಗೋಲ್ಡ್ ರಿಂಗ್ ಹೋಯ್ತು, ಆ ಆಕ್ಸಿಡೆಂಟ್ ಅಲ್ಲಿ ಹೋಯ್ತು. ಇವಾಗ ಅದನ್ನ ಯಾರು ಕೊಡ್ತಾರೆ ನಂಗೆ? ಅದಕ್ಕೆ ಯಾರು ಕಾಂಪನ್ಸೇಟ್ ಮಾಡ್ತಾರೆ? ಸೊ ಇವಾಗ ಇಷ್ಟರಲ್ಲೂ ನನಗೆ ಮೆಂಟಲ್ ಲಾಸ್ ಆಗಿರೋದು ನನಗೆ, ಫಿಸಿಕಲ್ ಲಾಸ್ ಆಗಿರೋದು ನನಗೆ, ಗೋಲ್ಡ್ ಲಾಸ್ ಆಗಿರೋದು ನನಗೇನೆ. ಆನ್ ಟಾಪ್ ಆಫ್ it ಆ ಹುಡುಗನ್ಗೂ ಯಾರು ಸಪೋರ್ಟ್ ಮಾಡೋದಕ್ಕೆ ಇಲ್ಲವೇ ಇಲ್ಲ. ಸೊ ಇಂಥ ಇಂಥ ಸಿಚುವೇಶನ್ ಅಲ್ಲಿ ನನಗ್ ಕಾಂಪನ್ಸೇಷನ್ ಕೊಡೋದು ಯಾರು? ಆ ತರ ಹುಡುಗರು ಯಾರು ಕಷ್ಟಪಟ್ಟು ಅವ್ರ ಲೈಫಲ್ಲಿ ಡೇ ಟು ಡೇ ಲೈಫ್ ನೋಡ್ಕೊಳಕ್ ಟ್ರೈ ಮಾಡ್ತಿದ್ರೋ ಅವ್ರಿಗೂ ಯಾರು ಸಪೋರ್ಟ್ ಇಲ್ಲ ಅಂದ್ರೆ ಅವ್ರಿಗೆ ಯಾರು ಕಾಂಪನ್ಸೇಷನ್ ಕೊಡ್ತಾರೆ, ಇಲ್ಲ ಅವ್ರನ್ನ ಯಾರು ನೋಡ್ಕೊಂತಾರೆ? ಇದನ್ನ ನೀವು ಪ್ಲೀಸ್ ಕಾಮೆಂಟ್ ಸೆಕ್ಷನ್ ಅಲ್ಲಿ ಹೇಳಿ, ನನ್ಗೆ ಏನು ಅಂತ ನೆಕ್ಸ್ಟ್ ಸ್ಟೆಪ್ ಗೊತ್ತಾಗಬೇಕು. ಸೊ ಅದಕ್ಕೆ ಇದ್ರ ಮಧ್ಯದಲ್ಲಿ ನಾನು ಟ್ರಯಂಫ್ ಅವ್ರಿಗೆ ಹೆಲ್ಪ್ ಕೇಳಿದೆ ಕಿವಿರಾಜ್ ಅಲ್ಲಿ, ಪ್ಲೀಸ್ ಇನ್ಶೂರೆನ್ಸ್ ಅವ್ರಿಗೆ ಫೋನ್ ಮಾಡಿ ಅವ್ರ ಹತ್ರ ಮಾತಾಡೋಣ ಅಂತ ಅಂದ್ಬಿಟ್ಟು. ಅವ್ರು ಅವಾಗ ಹೇಳಿದ್ರು ನಿಮಗೆ ಬಂಪರ್ ಟು ಬಂಪರ್ ಇನ್ಶೂರೆನ್ಸ್ ಇದೆ, ಮತ್ತೆ ಝೀರೋ ನಿಲ್ ಡಿಪ್ರಿಸಿಯೇಷನ್ ಅಂತಾನೂ ಏನೋ ಇದೆ, because of which ನೀವು ತಗೊಂಡಿರೋ ಹೊಸ ಗಾಡಿ ಆಗಿರೋದ್ರಿಂದ almost most of it cover ಆಗುತ್ತೆ. ಮೇ ಬಿ ನಿಮ್ ಕೈಯಿಂದ ಒಂದು ಹತ್ತು ಸಾವಿರ ಅಥವಾ ಇಪ್ಪತ್ತು ಸಾವಿರ ನಿಮ್ ಕಡೆಯಿಂದ ಖರ್ಚು ಆಗೇ ಆಗುತ್ತೆ ಅಂತಂದ್ರು. ಸೊ ನಾನು ಅವ್ರಿಗೆ ಹೇಳ್ದೆ, ನೋಡಪ್ಪ ನಿಮ್ದು ಬಡತನದ ದುಡ್ಡು ನನಗೆ ಬೇಕಾಗಿಲ್ಲ, ಏನಕ್ಕಂದ್ರೆ ನಾನು ಒಂದ್ ಸತ್ ಒಂದ್ ಕಾಲದಲ್ಲಿ ಸಿಕ್ಕಾಪಟ್ಟೆ ಬಡತನದಿಂದ ಮೇಲ್ ಬಂದಿರೋದು. ನೀನ್ ಸದ್ಯಕ್ಕೆ ನನಗೆ ನಿನ್ ಬುದ್ಧಿ ಕಲಿಬೇಕು ಅಂತ ಹೇಳಿದ್ರೆ ನೀನ್ ನಂಗೆ ಇವಾಗ ದುಡ್ಡು ಕೊಡು, ನೀನ್ ನಿನ್ ಫ್ರೆಂಡ್ಸ್ ಹತ್ರ ಎಲ್ಲ ಕೇಳು, ಅವ್ರ ಹತ್ರ ಸಾಲ ಮಾಡ್ಕೊಂಡು ನನಗೆ ದುಡ್ಡು ಕೊಡು, ಇಲ್ಲಾಂದ್ರೆ ನೀನ್ ಯಾವತ್ತೂ ರೋಡಲ್ಲಿ ಕೇರ್ಫುಲ್ ಆಗಿ ಓಡಿಸೋದಿಲ್ಲ. ಸೊ ಇವಾಗ ಕೊಟ್ಬಿಟ್ಟು ಹೋಗು, ನಂದಿಲ್ಲಿ ಇನ್ಶೂರೆನ್ಸ್ ಕ್ಲೇಮ್ ಆದ್ಮೇಲೆ ಫಾರ್ ಎಕ್ಸಾಂಪಲ್ ಐದ್ ಸಾವಿರ ಖರ್ಚಾಯ್ತು ಅಂತ ಅನ್ಕೊಳ್ಳೋಣ, ನಿನ್ ಮೀಟ್ ಮಾಡಿ ನೀನ್ ಹದಿನೈದು ಸಾವಿರ ನಿಂಗೆ ವಾಪಸ್ ಕೊಟ್ಬಿಡ್ತೀನಿ, ನಿನ್ ದುಡ್ಡು ನನಗೆ ಬೇಕಾಗಿಲ್ಲ. ಬಟ್ ನೀನ್ ಮಾಡಿರೋ ಮಿಸ್ಟೇಕ್ಗೆ ಅಟ್ಲೀಸ್ಟ್ ಐದ್ ಸಾವಿರ ಏನ್ ಬರುತ್ತೋ ಫೀಸು ಅಷ್ಟು ನೀನ್ ಕೊಡ್ಲೇಬೇಕು ಅಂತ ಅವ್ನು ಹಿಡ್ಕೊಂಡೆ. ಸದ್ಯಕ್ಕೆ ನಂದು ಆರ್ ಎಸ್ ಇವಾಗ ತ್ರೀ ವೀಕ್ಸ್ ಆಗುತ್ತಂತೆ ರೆಡಿ ಆಗೋದಕ್ಕೆ. ಹೊಸ ಗಾಡಿ ತಗೊಂಡು ಫಸ್ಟ್ ಸರ್ವಿಸ್ ಮುಗಿಸ್ಕೊಂಡು ಅಲ್ಲೊಂದಿಷ್ಟು ಸಾವಿರ ಬಿಲ್ ಕಟ್ಕೊಂಡು ತಗೊಂಬಂತ ಬರ್ತಾ ಇದ್ದೆ ಖುಷಿ ಖುಷಿಗೆ. ಎಲ್ಲ ಮಣ್ಣುಗೊಟ್ಟೋಯ್ತು ಹಂಗೇನೆ ಒಂದೇ ಸತಿಗೆ. ಈ ಕಡೆ ನನ್ನ ರಿಂಗು ಹೋಯ್ತು, ಮನಃಶಾಂತಿನೂ ಹೋಯ್ತು. ಮೂರ್ ದಿನ ಆಯ್ತು, ಇನ್ನ ಸರಿ ಕಾಲ್ ಮೂವ್ ಮಾಡಕ್ ಆಗ್ತಾ ಇಲ್ಲ. ಒಂಚೂರು ಹಿಂಗ್ ಮೂವ್ ಮಾಡಕ್ ಹೋದ್ರೆ ಹೆವಿ ನೋವುತ್ತೆ. ಇಷ್ಟ್ ಈ ತರ ಕುತ್ಕೊಂಡಿದ್ರೆ ಎದ್ದೇಳಕ್ ಆಗೋದಿಲ್ಲ. ಕಾಲ್ ಎತ್ಕೊಂಡ್ ಮಲ್ಕೊಂಡಿರ್ಬೇಕು. ಮಲ್ಕೊಂಡ್ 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 ಸುಸ್ತಾಗಿ ಹೋಗ್ಬಿಟ್ಟಿದೆ. ತಲೆ ಎಲ್ಲ ಕೆಟ್ಟೋಗ್ತಾ ಇದೆ ನನಗಂತೂ. ಏನೋ I I don't know, ನೀವ್ ನೀವಿಂತ ಸಿಚುವೇಶನ್ ಅಲ್ಲಿ ಏನ್ ಮಾಡಿದ್ರಿ ಅಂತ ಪ್ಲೀಸ್ ಹೇಳಿ. ನಾವ್ ಏನಾದ್ರೂ ಮಾಡ್ಲೇಬೇಕು ಇದ್ರ ಬಗ್ಗೆ. ಯಾವಾಗ್ಲೂ ನಾವೇ ಹೋಗ್ಬಿಟ್ಟು ಮಿಸ್ಟೇಕ್ ಮಾಡದೇ ಇರೋರು ಇಷ್ಟೊಂದು ಲಾಸ್ ಮಾಡ್ಕೊಳ್ಳೋದು ತುಂಬಾ ಅನ್ಯಾಯ ಇದು. ಮತ್ತೆ ಅವ್ರ ಬೆಂಬಲಕ್ಕೆ ಯಾರು ಬರ್ತಾರೆ ಅನ್ನೋದನ್ನ ನೀವೇ ಹೇಳಬೇಕು. ಇದ್ರ ಪ್ರಕಾರ ನೆಕ್ಸ್ಟ್ ನಾನು ಮಾಡ್ಕೊಂತೀನಿ. ಇವಾಗ ತನಕ ನಾನು ಯಾವ್ದು ಇನ್ಶೂರೆನ್ಸ್ ಎಲ್ಲ ಏನು ಕ್ಲೇಮೇ ಮಾಡಿರ್ಲಿಲ್ಲ, ಒಂಥರ ಖುಷಿ ಖುಷಿಲಿದ್ದೆ. ಬಟ್ ಇದು ಬಂದ್ಬಿಟ್ಟು ನಂಗೆ ಫುಲ್ ಎಲ್ಲಾ ಬುದ್ಧಿನೂ ಒಂದೇ ಸತಿ ಕಲಿಸ್ಬಿಡ್ತು. ಅದು ತುಂಬಾ ಅಂದ್ರೆ ತುಂಬಾ ಬೇಜಾರಾಗಿದೆ, ಮನ್ಸಿಗಂತೂ ತುಂಬಾ ಬೇಜಾರಾಗಿದೆ. ನನಗ್ ಮಾತ್ರ ಅಲ್ಲ, ಎಷ್ಟೊಂದ್ ಜನ ನಿನ್ನೆ ನಾನು ಸ್ಟೋರಿ ಹಾಕ್ದಾಗ್ಲೂ ಅಷ್ಟೇ, ಈ ತರ ಆಕ್ಸಿಡೆಂಟ್ ಆಗಿದೆ ನನಗೆ, ನನಗ್ ಮೈನರ್ ಇಂಜುರಿ ಆಗಿದೆ, yulu scooter ಇಂದ ಆಗಿದೆ ಅಂತ ಹೇಳಿದಕ್ಕೆ ಎಷ್ಟು ಜನ ಕಮೆಂಟ್ ಮಾಡಿದ್ರೆ ಗೊತ್ತಾ, ಎಷ್ಟು ಜನ ಮೆಸೇಜ್ ಕಳಿಸಿದ್ರೆ ಗೊತ್ತಾ ನೀವು. ಲೈಕ್ ನನಗೂ ಹಂಗೆ ಆಯ್ತು ಬ್ರೋ, ನಾವ್ ಏನು ಮಾಡೋಕ್ಕಾಗ್ಲಿಲ್ಲ, ಹೋಗ್ಬಿಟ್ಟು ನಮ್ಮ ಇನ್ಶೂರೆನ್ಸ್ ನಾವು ಕ್ಲೇಮ್ ಮಾಡ್ಕೊಂಡು ನಾವು ಲಾಸ್ ಮಾಡ್ಕೊಳ್ಳೋ ತರ ಆಯ್ತು ಅಂತ ಕಳಿಸ್ತಾ ಇದ್ರೆ ಎಲ್ಲರೂ. We should come up with something ಅಷ್ಟೇ ನಾನು ಹೇಳೋದು. ಇದನ್ನ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thanks for watching this video. ಏನೋ ಬರ್ತೀನಿ ವಾಪಸ್ಸು, ಇನ್ನ ಏನೇನೋ ವಿಡಿಯೋಸ್ ಮಾಡೆಲ್ಲ ಇಟ್ಟಿದ್ದೀನಿ, ಅದನ್ನೆಲ್ಲ ಎಡಿಟ್ ಮಾಡಬೇಕು. ಎಲ್ಲಿ ಮನ್ಸು ಬರುತ್ತೆ, ಬರೀ ಇದೇ ಓಡ್ತಿದೆ ತಲೆಯಲ್ಲಿ, ಇಷ್ಟು ಲಾಸ್ ಆಗೋಯ್ತು ಅಂತ. See you soon.